ಹಾಯ್, ನೋಡಿ ಇವತ್ತು ಸ್ಟೂಡೆಂಟ್ಸ್ ಮಾಡ್ಕೊಳ್ಳೋ ಅಂಥ ಸಿಂಪಲಾಗಿ ರುಬ್ಬದ್ ಗಿಬ್ಬದು ಏನು ಬೇಡ, ಸಾರು ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಇದು ತೊಗರಿ ಕಾಳು, ಫ್ರೋಝನ್ ತೊಗರಿ ಕಾಳು ಇದು ಸಿಗುತ್ತೆ. ಇದು ನೋಡಿ ಈ ಥರ ಇರುತ್ತೆ. ನಾನು ಇವಾಗ US ಅಲ್ಲಿ ನನ್ನ ಮಗಳ ಮನೇಲಿ ಸ್ಟೂಡೆಂಟ್ಸ್ ಎಷ್ಟು ಮಿನಿಮಮ್ ಇಟ್ಕೊಂಡಿರ್ತಾರೋ ಅಷ್ಟರಲ್ಲೇ ನಾನು ನಿಮಗೆ ಒಂದು ಸಾರು ಮಾಡೋದು ತೋರಿಸ್ಕೊಡ್ತೀನಿ. ಸೊ ತೊಗರಿ ಕಾಳನ್ನ ಚೆನ್ನಾಗಿ ತೊಳ್ಕೊಳ್ಳಿ ಫಸ್ಟ್ ನೀರಲ್ಲಿ. ಆಮೇಲೆ ರುಬ್ಬೋದೇನು ಬೇಕಾಗಿಲ್ಲ, ಈ ಥರ ಕೋಕೋನಟ್ ಮಿಲ್ಕ್ ಸಿಗುತ್ತೆ. ಆಮೇಲೆ ಎನಿ ಸಾಂಬಾರ್ ಪೌಡರ್, ನನಗೆ ಇವತ್ತು MDH ಸಿಕ್ಕಿದೆ, ಇಲ್ಲಾಂದರೆ MTR ಇದ್ದರೆ MTR ತೊಗೋಬೋದು. ಹುಳಿ. ಸೊ ಇಷ್ಟರಲ್ಲಿ ಮಾಡಿ ತೋರಿಸ್ಕೊಡ್ತೀನಿ ನಿಮಗೆ. ಇದು ತೊಗರಿ ಕಾಳು ಚೆನ್ನಾಗಿ ತೊಳ್ಕೊಳ್ಳಿ ಫಸ್ಟು. ಈಗ ಸ್ವಲ್ಪ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಈ ತೊಳೆದಿರೋ ಕಾಳನ್ನ ಹಾಕೊಳ್ಳಿ. ಬೇಯ್ತಿರುತ್ತಲ್ಲ ಈ ಥರ ಮೇಲೆ ಈ ನೊರೆ ತೆಗೆದುಬಿಡಿ ಇದನ್ನು. ಆಲೂಗಡ್ಡೆ ಹಾಕೊಳ್ಳಿ, ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬರೀ ಕಾಳಲ್ಲೂ ಸಹ ಮಾಡ್ಕೋಬೋದು. ಒಂದು ಆಲೂಗಡ್ಡೆ ಹಾಕಿದ್ದೀನಿ. ಫ್ರೋಸನ್ ಕಾಳಲ್ವಾ, ಬೇಗ ಬೆಂದು ಹೋಗ್ಬಿಡುತ್ತೆ. ಅರ್ಧ ಕಾಳು ಬೇಯ್ತಿದ್ದಂಗೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಇಲ್ಲಿ ಒಗ್ಗರಣೆ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಸಿಡಿತಿದ್ದಂಗೆ ಹಾಕೊಳ್ಳಿ. ಸ್ವಲ್ಪ ಅರ್ಶಿನದ ಪುಡಿ. ಈ ಒಗ್ಗರಣೆ ಒಂದು 2 ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಸಾಫ್ಟ್ ಆಗಲಿ. ಸಾಂಬಾರ್ ಪುಡಿ MTRದು ಅಥವಾ MDHದು 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ಳಿ. ಒಗ್ಗರಣೆನ ಈ ಬೇಯ್ತಿರೋ ಕಾಳು ಮತ್ತು ಆಲೂಗಡ್ಡೆಗೆ ಹಾಕೊಳ್ಳಿ. ಖಾರ ಸ್ವಲ್ಪ ಕಮ್ಮಿ ಇದೆ, ಅದಕ್ಕೆ ಒಂಚೂರು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ. ಇಲ್ಲಿ ಕೋಕೋನಟ್ ಮಿಲ್ಕು, ನಾವು ತೆಂಗಿನಕಾಯಿ ರುಬ್ಬೋದು ಏನು ಬೇಕಿಲ್ಲ, ಒಂದು ಅರ್ಧ ಡಬ್ಬ ಹಾಕೊಳ್ಳಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಹಾಕ್ಬಿಟ್ಟು ಇವಾಗ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಉಪ್ಪು ಖಾರ ಹುಳಿ ಎಲ್ಲ ಹಾಕಿದ್ದೀವಿ, ರುಬ್ಬೋದೇನು ಬೇಕಿಲ್ಲ. ಇದೊಂದು 10 ನಿಮಿಷ ಚೆನ್ನಾಗಿ ಕುದೀಲಿ. ಇದು ಸ್ವಲ್ಪ ಹುಳಿ ಹಾಕಬೇಕು, ಕಾನ್ಸಂಟ್ರೇಟೆಡ್ ಹುಳಿ. ಸೊ ಅದಕ್ಕೆ 1 ಟೇಬಲ್ ಸ್ಪೂನ್ ಇಷ್ಟು ಹಾಕಿ ಕಲಸಿ. ಮನೆಯಲ್ಲಿ ಡಂಕಿನ್ ಡಂಕಿನ್ ಗೆಸ್ಟ್, ನಾನು ಅಡುಗೆ ಮಾಡ್ತಿದ್ರೆ ಬರ್ತಾನೆ ಡಂಕಿನ್. ಚೆನ್ನಾಗಿ ಕುದಿಸ್ಕೋಬೇಕು ಒಂದು 5-10 ನಿಮಿಷ, ಯಾಕಂದರೆ ಉಪ್ಪು ಖಾರ ಹುಳಿ ಎಲ್ಲ ಹಿಡಿಬೇಕು ಕಾಳು ಮತ್ತು ಆಲೂಗಡ್ಡೆಗೆ. ಇವನ್ ನೀವು ಇದಕ್ಕೆ ಬದನೆಕಾಯನ್ನು ಸಹ ಹಾಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆಯಿತು, ತೊಗರಿಕಾಳು ಹುಳಿ ಸಾರು ಬಿಸಿ ಬಿಸಿ ಅನ್ನ ಮುದ್ದೆಗಂತೂ ಸಖತ್ತಾಗಿರುತ್ತೆ. ಸ್ಟೂಡೆಂಟ್ ಲೈಫು ನೋಡಿ, ರುಬ್ಬದ್ ಗಿಬ್ಬದು ಏನು ಬೇಕಿಲ್ಲ. ಈ ಥರ ಕೋಕೋನಟ್ ಮಿಲ್ಕ್ ಸಿಗುತ್ತೆ. ಆಮೇಲೆ ಈ ಥರ ನಮಗೆ ಹೇಗೆ ಇಂಡಿಯಾದಲ್ಲಿ ತೊಗರಿ ಕಾಳು, ಅವರೆಕಾಳು ಫ್ರೆಶ್ ಆಗಿ ಸಿಗದೆ ಹೋದ್ರೂ ಫಸ್ಟ್ ಕ್ವಾಲಿಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಫ್ರೋಝನ್ ಸೆಕ್ಷನಲ್ಲಿ ಇರುತ್ತೆ ನೋಡಿ, ಟ್ರೈ ಮಾಡಿ. ನಾನು ನೆಕ್ಸ್ಟು ಅವರೆಕಾಳು ಹುಳಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು, ಟ್ರೈ ಮಾಡಿ. ಸ್ಟೂಡೆಂಟ್ ಲೈಫ್, ನನ್ನ ಮಗಳು ಇಲ್ಲಿ ಮಾಸ್ಟರ್ಸ್ ಮಾಡ್ತಿದ್ದಾಳೆ, ಸೊ ಅವಳಿಗೆ ತೋರಿಸ್ಕೊಡ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಉಪ್ಪು, ಖಾರ, ಹುಳಿ, ಆಮೇಲೆ ಈ ಕೋಕೋನಟ್ ಮಿಲ್ಕ್ ಹಾಕಿದ್ರೆ ತೊಗರಿ ಕಾಳು ಸಾರು ರೆಡಿ ಟು ಸರ್ವ್. ಫ್ಲೇಮ್ನ ಆಫ್ ಮಾಡಿಬಿಡಿ ಒಂದು 10 ನಿಮಿಷ ಆದಮೇಲೆ. ನೋಡಿ, ರುಬ್ಬಿ ಮಾಡಿದ್ರಂಗೆ ಇರುತ್ತೆ. ಸ್ಟೂಡೆಂಟ್ ಲೈಫ್ಗೆ ಈಸಿ ಆಗೋ ರೆಸಿಪಿ ನಾನು ಶೇರ್ ಮಾಡಿದ್ದೀನಿ, ಟ್ರೈ ಮಾಡಿ ಈ ಸಿಂಪಲ್ ರೆಸಿಪಿನ. ನೋಡಿ ಎಷ್ಟು ತಿಕ್ಕಾಗಿ ಬಂದಿದೆ, ಹೀಗಾಗಿರಬೇಕು. ತೊಗರಿಕಾಳು ಹುಳಿ ರೆಡಿ ಟು ಸರ್ವ್ ವಿತ್ ಬಿಸಿ ಬಿಸಿ ಅನ್ನ, ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ, ಟ್ರೈ ಮಾಡಿ. ನಿಮಗೆ ಕೋಕೋನಟ್ ಮಿಲ್ಕ್ ಸಿಗಲಿಲ್ಲ ಅಂದರೆ ಈ ಥರ ಫ್ರೋಝನ್ ಸೆಕ್ಷನಲ್ಲಿ ತುರಿದಿರುವಂಥ ತೆಂಗಿನಕಾಯಿ ಸಿಗುತ್ತೆ. ತೆಂಗಿನಕಾಯಿ ಹಾಕ್ಬಿಟ್ಟು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಬಿಟ್ಟು ಹುಳಿ ಹಾಕ್ಬಿಟ್ಟು ನೀವು ರುಬ್ಬಿಟ್ಟು ಸಹ ಹಾಕ್ಬೋದು ಸಾರಿಗೆ, ಅದು ಚೆನ್ನಾಗಿರುತ್ತೆ. ಇವನೊಬ್ಬ ಬರ್ತಾನೆ, ನಾನು ಅಡುಗೆ ಮಾಡ್ತಿದ್ರೆ. Jango, sit sit, good boy, sit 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 sit. ಇವಳೊಬ್ಳು ಮೇವಿಸ್. ಮನುಷ್ಯರು ಕಾಣಿಸ್ತಾರೆ ಇಲ್ವೋ, ಬಟ್ ಪ್ರಾಣಿಗಳು ಮಾತ್ರ ಸಾಕೊಂಡಿರ್ತಾರೆ. ಮೇವಿಸ್ ಅಡುಗೆ ಮಾಡ್ತಿದ್ರೆ ಇವ್ರು 3 ಜನ ಬರ್ತಾರೆ. ಡಂಕನ್, ಮೇವಿಸ್, ಕಮ್. ನೋಡಿ ಆಗಿದೆ ಬಿಸಿ ಬಿಸಿ ಅನ್ನ, ಆಮೇಲೆ ತೊಗರಿಕಾಳು ಸಾರು ರೆಡಿ ಟು ಸರ್ವ್. ಇವ್ರು ನೋಡಿ ಕಾಯ್ತಾ ಇದ್ದಾರೆ ಊಟಕ್ಕೆ. ನೋಡಿ ಸರ್ವ್ ಮಾಡ್ಕೊತಾ ಇದ್ದೀನಿ ಬಿಸಿ ಬಿಸಿ ಅನ್ನ, ಸ್ವಲ್ಪ ತುಪ್ಪ. ನೋಡಿ ಸಾರು ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಗಟ್ಟಿಯಾಗಿದೆ. ನಾವು ರುಬ್ಬ ಮಾಡಿದ್ದೀವಿ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಆಲೂಗಡ್ಡೆ, ಬದನೆಕಾಯಿನೂ ಸಹ ಹಾಕೋಬೋದು. ತೊಗರಿಕಾಳು ಹುಳಿ ಸಾರು ಸೂಪರಾಗಿರುತ್ತೆ, ಟ್ರೈ ಮಾಡಿ. ನೋಡಿ ಬಿಸಿ ಬಿಸಿ ಅನ್ನ, ತೊಗರಿಕಾಳು ಸಾರು ಸೂಪರಾಗಿರುತ್ತೆ, ಟ್ರೈ ಮಾಡಿ. US ಅಲ್ಲಿ ತೊಗರಿಕಾಳು ಸಾರು, ಬಿಸಿ ಬಿಸಿ ಅನ್ನ ಸೂಪರಾಗಿರುತ್ತೆ, ಟ್ರೈ ಮಾಡಿ. ನಾನು ಈ ಸಿಂಪಲ್ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ತೊಗರಿಕಾಳು ನೋಡಿ ನಮ್ಮ ಊರಲ್ಲಿ ಸಿಗುತ್ತಲ್ಲ ಸೇಮ್ ಅದೇ ತೊಗರಿಕಾಳು, ಹಸಿ ತೊಗರಿಕಾಳು ಫಸ್ಟ್ ಕ್ವಾಲಿಟಿ ಸಿಗುತ್ತೆ ಗೊತ್ತಾ ಇಲ್ಲಿ ಫ್ರೋಝನ್ ಸೆಕ್ಷನಲ್ಲಿ. ಟ್ರೈ ಮಾಡಿ. ಸ್ಟೂಡೆಂಟ್ಸ್ ಈಸಿಯಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ ಈ ತೊಗರಿಕಾಳು ಹುಳಿ ಸಾರು, ಕರ್ನಾಟಕ ಸ್ಪೆಷಲ್ ತೊಗರಿಕಾಳು ಹುಳಿ. ಇವತ್ತು ನಮ್ಮ ಮನೆ ಲಂಚ್ ಸೂಪರಾಗಿರುತ್ತೆ.